ಈಟ್ ಎಳ್ದಾಗೋಗಿದೆ.
ವೃತ್ತ ಬರ್ದಾಗೋಗಿದೆ.
ವೃತ್ತದ ಒಳಗಿರೋದೆಲ್ಲ ನಂದಲ್ಲ, ಇವಂದು.
ಓಕೆ, ಏನಕ್ಕಿಂತ ಕ್ರಿಯೇಟಿವ್ ಆಗಿ ಓಪನಿಂಗ್ ತೆಗೆದುಕೊಂಡಿದ್ದ ಅಂದರೆ ವೃತ್ತ ಅನ್ನುವಂಥದ್ದು ಸಿನಿಮಾ ಬರ್ತಾ ಇದೆ. ಮುಖ್ಯವಾಗಿ ಕನ್ನಡ ಇಂಡಸ್ಟ್ರಿನಲ್ಲಿ ಒಗ್ಗಟ್ಟಿಲ್ಲ ಅನ್ನುವಂಥದ್ದು ಒಂದು ಮಾತು ಕೇಳಿ ಬರ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಬಡ್ಡಿಂಗ್ ಹೀರೋಗಳಿಗೆ ಬಡ್ಡಿಂಗ್ ಹೀರೋಗಳೇ ಸಪೋರ್ಟ್ ಮಾಡುವಂತಹ ಒಂದು ಉದಾಹರಣೆ ನಾವು ಇಲ್ಲಿ ನೋಡ್ತಿರುವಂಥದ್ದು. ಬಿಗ್ ಬಾಸ್ ಖ್ಯಾತಿಯ ಸ್ನೇಹಿತ ಅವರು ನಟರಾಗಿರಬಹುದು, ಕಲಾವಿದರಾಗಿ ಇನ್ನೊಬ್ಬ ಕಲಾವಿದರಿಗೆ ಸಪೋರ್ಟ್ ಮಾಡುವಂತಹ ಕೆಲಸ ಇವತ್ತು ಮಾಡ್ತಿದ್ದಾರೆ ವೃತ್ತ. ಆದರೆ ನೀವು ಓಪನಿಂಗಲ್ಲಿ ನೋಡಿರುವಂತಹ ವೃತ್ತ ಉಗ್ರಂ ವೃತ್ತ ಅಲ್ಲ, ಇದು ಬೇರೆ ವೃತ್ತ. ಈ ವೃತ್ತದಲ್ಲಿ ಏನೇನೆಲ್ಲ ಇರುತ್ತೆ ಅನ್ನುವಂಥದ್ದನ್ನ ಅವರೇ ಮಾತಾಡಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ಚಿತ್ರದ ನಟ ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್, ವೃತ್ತ ಉಗ್ರಂ ಅಂತೂ ಅಲ್ಲ, ಬಟ್ ನಿಮ್ಮ ವೃತ್ತ ಏನು?
ಹಾಯ್. ಎಸ್, ಹೌದು, ವೃತ್ತ. ನಮ್ಮ ವೃತ್ತ ವೃತ್ತ ಅಂದರೆ ನೀವು ಲಿಟ್ರಲ್ ಮೀನಿಂಗ್ ಹೋಗಬೇಡಿ. ವೃತ್ತ ಆ್ಯಕ್ಚುಲಿ ಸಿದ್ಧಾರ್ಥ್ ಬಗ್ಗೆ ಇದೆ. ಸಿದ್ಧಾರ್ಥ್ ಕ್ಯಾರೆಕ್ಟರ್ ನಾನು ಪ್ಲೇ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಮಾಹಿರ್. ಆ್ಯಂಡ್ ವೃತ್ತ ಅಂದರೆ ಮೇನ್ಲಿ ಅದು ಸಿದ್ಧಾರ್ಥ್ ಮೈಂಡ್ ಒಳಗಡೆ ಏನು ವೃತ್ತ ನಡೀತಾ ಇದೆ ಅದ್ರ ಬಗ್ಗೆ ಇದೆ ಆ್ಯಕ್ಚುಲಿ ಸಿನಿಮಾ. ಆ್ಯಂಡ್ ಒನ್ ರಾತ್ರಿ, one decision, one choice, one turn, ಏನೇನು ಆಗ್ಬೋದು ಅಂತ ಒಂದು ಗ್ಲಿಮ್ಸ್ ಇದೆ. ನೋಡಿ ಕಾರ್ದು ಕಂಡೀಷನ್ ಏನಾಗಿದೆ ಅಂತ. ಈ ಕಾರ್ನು ಒಂದು ಕ್ಯಾರೆಕ್ಟರ್ ಪೂರ್ತಿ ಫಿಲ್ಮಲ್ಲಿ. So that is Vrutha mostly. Yes,
ಸಪೋರ್ಟಿಂಗ್ಗೆ ಸ್ನೇಹಿತವ್ರು ಮಾತ್ರ ಅಲ್ಲ, ಅಲ್ಲಿ ನೋಡಿ ಸಾನ್ಯಾ ಅವರು ಕೂಡ ಬಂದಿದ್ದಾರೆ.
ಹೌದು
ಸಾನ್ಯಾ ಅವರು ಫುಲ್ ನಿಮ್ಮ ಕಾರ್ ಕ್ರಿಯೇಟಿವಿಟಿ ಪ್ರಮೋಷನ್ ನೋಡ್ಬಿಟ್ಟು ಮಗ್ನರಾಗೋಗಿದ್ದಾರೆ.
ಹೌದು, ಅವ್ರು ತುಂಬ ಎಕ್ಸೈಟೆಡ್ ಇದ್ರು ಇದು ನೋಡೋಕ್ಕೆ ಏನಿದೆ ಅಂತ.
ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ.
So finally she seeing it.
ನೀವೇ ನೀವೇ ಪ್ರಶ್ನೆ ಕೇಳಬೇಕು ಅವ್ರಿಗೆ, ಏನು ಅನ್ನಿಸ್ತಾ ಇದೆ ಅನ್ನೋಂಥದ್ದು.
ಹೇಗೆ ಅನಿಸ್ತು ನಿಮಗೆ ನಮ್ಮ ಪ್ರಮೋಷನ್?
ಒಳ್ಳೆ ಒಳ್ಳೆ ಪ್ರಶ್ನೆ ಕೇಳಿ.
ಒಳ್ಳೆ ಹೇಗೆ ಅನಿಸ್ತು ನಿಮಗೆ? ಏನು ಏನು ವಾಟ್ ಏನಿರ್ಬೋದು ಫಿಲ್ಮಲ್ಲಿ?
ಇಲ್ಲ, ಇದು ಒಂದು ಕಾರ್ ಸೆಟಪ್ ಇದೆ, ಏನೋ ಒಂದು ಅನಾಹುತ ನಡೆದೋಗಿದೆ, ಒಂದು ದೊಡ್ಡ ಅಪಘಾತ ಆಗಿದೆ ಅಂತ ಅನ್ನಿಸ್ತಾ ಇದೆ. ಆದರೆ ಅಷ್ಟೇ ಅಲ್ಲ ಅನ್ನೋದು ಕೂಡ ಇದರಿಂದ ಗೊತ್ತಾಗ್ತಾ ಇದೆ. ಯಾಕಂದರೆ ಮಾಹಿರ್ ಮಾಡಿದಾನೆ ಅಂತ ಅಂದರೆ ಸಿನಿಮಾ ಅಲ್ಲಿ ಏನೋ ಒಂದು ಅಡಗಿರುತ್ತೆ, ಅದನ್ನು ಅವನು ಅವನ ನಟನೆಯಿಂದ ಆಚೆ ತರ್ತಾನೆ ಅನ್ನೋದು ನಮ್ಗೆಲ್ಲರಿಗೂ ನಂಬಿಕೆ ಇದೆ. ಯಾಕಂದರೆ ಇಡೀ ಸಿನಿಮಾ ಅವನೇ ನಡ್ಸ್ಕೊಂಡು ಹೋಗ್ತಾ ಇರೋದು ಇದನ್ನು. So it's a huge responsibility and I'm very excited. ಯಾಕಂದರೆ ಇಷ್ಟು ದೊಡ್ಡ ಪ್ರಚಾರ ನಾನು ಎಲ್ಲೂ ನೋಡೂ ಇಲ್ಲ, and is very creative. So ನಾನಿವಾಗ ಈ ಈ ತಂಡದ ಫ್ಯಾನ್ ಆಗಿದ್ದೀನಿ ಅಂತ ಹೇಳ್ಬೋದು.
ಸ್ನೇಹಿತವ್ರು, ಇದಕ್ಕಿಂತ ದೊಡ್ಡ ಪ್ರಮೋಷನ್ ಬೇಕಾ? ಇಲ್ಲಿ ನೋಡಿ, ರಸ್ತೆ ಮೇನ್ ರೋಡು, ಬಸ್ಸಲ್ಲಿರೋರು, ಆಟೋದಲ್ಲಿರೋರು, ಗಾಡಿಯಲ್ಲಿ ಹೋಗೋರು ಎಲ್ಲರೂ ನೋಡ್ತಿದ್ದಾರೆ ಏನಿದು ಅಂತ.
ಯಾ ಮ್ಯಾಮ್, ನಾನು ಸಿನಿಮಾ ನೋಡಿದ್ದೀನಿ, ಸೊ ನಂಗೆ ಗೊತ್ತಿದೆ ಏನಿದು ಅಂತ. ನಾನು ಇಲ್ಲಿ ರಿವೀಲ್ ಮಾಡಿದ್ರೆ ಹಾಕೊಂಡು ಹೊಡಿತಾನು ನನಗೆ.
ಹೌದು, ನಾನು ನಾನು ಇವನ್ಗೆ ಹೊಡೆದಿ, ನನ್ನ ಡೈರೆಕ್ಟರ್ ನನ್ಗೆ ಹೊಡಿದ್ದಾರೆ.
ಆ್ಯಂಡ್ ಅವ್ರು ಅವ್ರ ಡೈರೆಕ್ಟ್ರು ಟೀಸರ್ ಲಾಂಚ್ ದಿನ ನಿಮಗೆ ನಿಮ್ಮ ಥರ ಜರ್ನಲಿಸ್ಟ್ ಎಲ್ಲ ಕೇಳ್ತಾ ಇದ್ರು. ಸೊ ಏನು ಹೇಳಲೇ ಇಲ್ಲ, ಅವ್ರು ಬಾಯೇ ಬಿಡಲಿಲ್ಲ.
ಪೂರ್ತಿ ಅರ್ಧ ಗಂಟ ಏನು ಹೇಳಲಿಲ್ಲ ಅವರು.
ಹಂಗೆ
ಅವ್ರು ಇಷ್ಟೂ ಹೇಳಲ್ಲ ಆ್ಯಕ್ಚುಲಿ. ಲಿಖಿತ ಅವರು ಅವ್ರದ್ದು ಅವ್ರನ್ನ ತುಂಬ ಕ್ವೈಟ್, ಅವ್ರ ಬ್ರೈನ್ ಚೈಲ್ಡ್ ಈ ಸಿನಿಮಾ ಆ್ಯಕ್ಚುಲಿ ಲಿಖಿತ ಅವ್ರದ್ದು. ಆ್ಯಂಡ್ it's his creativity, ಅವ್ರ ಪ್ರೀತಿ ಸಿನಿಮಾಗೆ. ಇದು ಐಡಿಯಾನೂ ಇರಲಿ, ನಾವೆಲ್ಲ ಜೊತೆಗೆ ಸೇರಿಸಿ ಏನು ಸ್ಕ್ರಿಪ್ಟ್ನು ಅನ್ಕನ್ವೆನ್ಷನಲ್ ಇದೆ, ಶೂಟಿಂಗ್ ಸ್ಟೈಲ್ನು ಅನ್ಕನ್ವೆನ್ಷನಲ್ ಇದೆ, ಪ್ರಮೋಷನ್ ಯಾಕೆ ಕನ್ವೆನ್ಷನಲ್ ಇರಬೇಕಂತ.
ಇವ್ ಇವ್ರು ಇವ್ರ ಡೈರೆಕ್ಟರು ತುಂಬಾ ಅನ್ಕನ್ವೆನ್ಷನಲ್ಲು. ನನ್ನ ಪ್ರಕಾರ ಇವ್ರು ಒಂದು ಮೂರು ವರ್ಷ ಕೆಲಸ ಮಾಡಿದ್ದಾರೆ. ಎರಡು ವರ್ಷ ಇವನ್ಗೆ ಗೊತ್ತಿಲ್ಲ ಅನ್ಸುತ್ತೆ ಏನ್ ಮಾಡಿದ್ದಾರೆ ಅಂತ.
ಹೌದು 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 ನನಗೇನು ಗೊತ್ತಿಲ್ಲ ಫಿಲ್ಮ್. ನಾನು ನಾನು ನೋಡಿದಾಗ ನನಗೇನು ಏನು ಅರ್ಥ ಆಗಲಿಲ್ಲ ಏನು ನಡೀತಾ ಇದೆ ಅಂತ. ಬಟ್ ಎಲ್ಲರ ಜೊತೆಗೆ ಒಂದು ಅಟೆಂಪ್ಟ್ ಮಾಡಿದ್ದೀವಿ. ಆ್ಯಂಡ್ ಎಲ್ಲ ಯಂಗ್ ಬಾಯ್ಸ್. ಆ್ಯಂಡ್ ನನ್ನ I am very sure ಎಲ್ಲರಿಗೂ ತುಂಬ ರಿಲೇಟ್ ಆಗುತ್ತೆ, ಇಷ್ಟ ಆಗುತ್ತೆ, ಯಾರು ಡಿಸಪಾಯಿಂಟ್ ಆಗಲ್ಲ ಈ ಸಿನಿಮಾ ನೋಡಿ, ವೃತ್ತ ನೋಡಿ ಇದು.
ಅಲ್ಲ, ಸಿನಿಮಾದ ಹೀರೋಯಿನ್ ಬಂದಿಲ್ಲ ಅಂದ್ಬಿಟ್ಟು ಸಾನ್ಯಾ ಅವ್ರನ್ನ ಕರ್ಸಿದ್ದೀರಾ ಪ್ರಮೋಷನ್.
ಬಟ್ ಇವರು ಇವ್ರು ಇವರು
ಅವರ ಮುಂದಿನ ಸಿನಿಮಾ ಹೀರೋಯಿನ್ ಆಗಿ ಅಟ್ಲೀಸ್ಟ್ ಅವಕಾಶ ಕೊಡ್ತಾರೇನೋ ಅಂತ.
ಏನ್ ಹೇಳ್ತೀರಾ ಇದಕ್ಕೆ?
It'll be a dream come true for me ಇವ್ರು ನನ್ನ ಫಿಲ್ಮ್ ಹೀರೋಯಿನ್ ಆಗಿದ್ರೆ. ಸೊ ನಾನು I am also looking forward. Okay, you let me know when.
ಅವ್ರು ಡೇಟ್ಸ್ ಕೊಡ್ತಾರೋ ಇಲ್ಲ ಕನ್ಫರ್ಮ್ ಮಾಡ್ಕೊಂಬಿಡಿ.
ಹೇಳಿ ಮೇಡಮ್, ಡೇಟ್ಸ್ ಕೊಡ್ತಾರೆ
ಇಲ್ಲ, ಈ ಸಿನಿಮಾ ಆದಮೇಲೆ ಇವರೊಂದು ದೊಡ್ಡ ಸ್ಟಾರ್ ಆಗೋದು ಅಂತೂ ಖಂಡಿತವಾಗ್ಲೂ ಸತ್ಯ. ಯಾಕಂದರೆ ಸಿ ಮೂವಿಗೆ ಮುಂಚೆನೇ ಇಷ್ಟು ಜನ ಪ್ರೀತಿ ಕೊಡ್ತಾ ಇದ್ದಾರೆ, ಇನ್ನು ಮೂವಿ ರಿಲೀಸ್ ಆದಮೇಲೆ ಇನ್ನು ಎಷ್ಟು ಮಟ್ಟಿಗೆ ಸಿಗ್ಬಾರ್ದು ಹೇಳಿ. So I am looking forward.
ಎಲ್ಲ. ಬಟ್ ಇವರಿಬ್ರದ್ದು ಪ್ರೀತಿ, ಇವ್ರು ತುಂಬ ಸಪೋರ್ಟ್ ಮಾಡ್ತಾರೆ ನನಗೆ ಮುಂಚೆಯಿಂದಾನು. So I am very thankful that they both are here today. And ಇವನ್ ನೋಡಿದಾನೆ, ಇವರು ನೋಡಲಿಲ್ಲ ಇನ್ನೂ, but I am sure you will be the first person to watch the film. I will watch it with you. Okay, so yeah, heroine Sanya Iyer ನೋಡಿ, ಇವರು ಯೂನಿವರ್ಸಲ್ ಹೀರೋಯಿನ್. ಇವರು ಕನ್ನಡ ಇಂಡಸ್ಟ್ರಿದು ಟಾಪ್ ಎಲ್ಲ ಮೂವೀಸು ಇವಳೇ ಹೀರೋಯಿನ್. ಆ್ಯಕ್ಚುಲಿ ನಮ್ಮ ಹೀರೋಯಿನ್ ಈಗ ಇಲ್ಲ, ಬಟ್ ಬಿಟ್ಟರೆ ಇದು ಕಾರ್ನೇ ನಮ್ಮ ಫಿಲ್ಮ್ ಹೀರೋಯಿನ್ ಒಂಥರ ಹೇಳಿದ್ರೆ. ಸೊ ಅದು ನಮ್ಮ ಹೀರೋ ನಮ್ಮ ಫಿಲ್ಮ್ ಹೀರೋಯಿನ್ ನೋಡೋಕ್ಕೆ ನೀವೆಲ್ಲ ಬರಬೇಕು ಆಗಸ್ಟ್ ಫಸ್ಟ್ಗೆ ಎಲ್ಲ ಸಿನಿಮಾಸಲ್ಲಿ. ಸೊ ಪ್ಲೀಸ್ ದಯವಿಟ್ಟು ಬನ್ನಿ ನೋಡಿ ವೃತ್ತ.
ಏನ್ ಗೊತ್ತಾ, ಈ ಸೆಟಪ್ ನೋಡ್ತಿದ್ರೆ ಒಂದ್ ಪ್ರಶ್ನೆ ಬರ್ತಾ ಇದೆ, ಒಂದ್ ಸ್ಮಾಲ್ ಗೇಮ್ ಆಡ್ಬೋದು. ಏನಂದ್ರೆ ಸಿನಿಮಾ ನೋಡಿದ್ದಾರೆ ಬಟ್ ಸಿನಿಮಾ ರಿವೀಲ್ ಮಾಡಂಗಿಲ್ಲ ಇವರು, ಸುಳ್ಳು ಹೇಳಲೇಬೇಕೀಗ ಅವರ ಅನಿವಾರ್ಯತೆ ಅದಿದೆ. ಸಾನ್ಯ ಅವರಿಂದ ಶುರು ಮಾಡೋಣ.
ಹೌದು, ಮಾಡಿ.
ಈ ಒಂದು ನೋಡ್ತೀರಿ, ಈ ಸೆಟಪ್ ನೋಡ್ತಿದ್ರೆ ಅವ್ರಿಗೆ ಹೇಗೆ ಅನ್ಸುತ್ತೆ, ಕತೆ ಎಲ್ಲಿಂದ ಎಲ್ಲಿಗೆ ಎಂಡ್ ಆಗುತ್ತೆ ಅಂತ ಶುರು ಅವ್ರು ಮಾಡಿ ಹೇಗೆ ಅನ್ಸುತ್ತೆ ಒಂದು ಶುರು ಮಾಡೋದಾದ್ರೆ ಕತೆ
ಹೌದು, ಕತೆ ಎಲ್ಲಿ ಸ್ಟಾರ್ಟ್ ಆಗುತ್ತೆ?
ಸಿನಿಮಾ ಇವರಿಂದನೇ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು.
ಹ್ಞೂ
ಇವ್ ಇವರು ಅಂದರೆ ಇದು ನೋಡ್ತಾ ಇದ್ರೆ ನೀವು, it's a Benz car.
ಮೇಲೆ ಈ ಟೀಮ್, ಆ ಕಾರ್
So obviously ಇವರು ಇವ್ರು ಅದನ್ನು ಓಡಿಸ್ತಾ ಇರೋದು ನಾವು ಟೀಸರಲ್ಲಿ ಆಲ್ರೆಡಿ ನೋಡಿದ್ದೀವಿ. ಸೊ ಇವರಿಂದ ಸ್ಟಾರ್ಟ್ ಆಗುತ್ತೆ. ಇವರೆಲ್ಲೋ ಒಂದು ಎಲ್ಲೋ ಯಾವುದೋ, I don't know where you go, highway, yeah highway ಮೂಲಕ ಎಲ್ಲೋ ಒಂದು ಕಡೆ ಅವ್ರ ದಾರಿ ಎಲ್ಲಿ ಕರ್ಕೊಂಡು ಹೋಗುತ್ತೋ ಅಲ್ಲಿ ಹೋಗ್ತಾ ಇದ್ದಾರೆ ಅಂತ ಅನಿಸುತ್ತೆ.
highway, highway
ಆ್ಯಂಡ್ ಅದಾದಮೇಲೆ ಏನಾಗುತ್ತೆ ಗೊತ್ತಿಲ್ಲ.
ಅದು ಕಂಟಿನ್ಯೂ ಮಾಡಿ.
ಅದು ಕಂಟಿನ್ಯೂ ಮಾಡೋಕ್ಕೆ ನಾನು ಆಗಸ್ಟ್ ಫಸ್ಟ್ ನೀವು ಬರ್ಬೇಕು ಸಿನಿಮಾ ಅಲ್ಲಿ. ನಾನು ಅದು ಕಂಟಿನ್ಯೂ ಮಾಡಿದ್ರೆ ನನ್ನ ಡೈರೆಕ್ಟರ್ ನನ್ಗೆ ಬಿಡಲ್ಲ. ಬಟ್ ನಾನು ರಿವೀಲ್ ಮಾಡಿದ್ರೇನು ಅದು ಸಿನಿಮಾ ಅಲ್ಲಿ ಮಜಾ ಬರಲ್ಲ.
ಹೇಳ್ಬೇಕಂದ್ರೆ ಅದೇ ಅಷ್ಟು ಸಿನಿಮಾ ಸಿದ್ಧಾರ್ಥ್ ಮೇಲೇ ಸ್ಟಾರ್ಟ್ ಆಗುತ್ತೆ. ಬಟ್ ಅದು ಪೂರ್ತಿ ಫಸ್ಟ್ ಹಾಫ್ ಸಿನಿಮಾ ಪೂರ್ತಿ ಕಾರ್ನಲ್ಲಿದೆ. ಆ್ಯಂಡ್ ಏನೇನು ರಿವೀಲ್ ಆಗುತ್ತೆ, ಫೋನ್ ಕಾಲ್ಸಿಂದ ರಿವೀಲ್ ಆಗ್ತಾ ಇದೆ. ನಮ್ಮ ಫಿಲ್ಮ್ ಹೀರೋಯಿನ್ನು ಫಸ್ಟ್ ನೀವು ಬರೀ ಫೋನ್ ಕಾಲಲ್ಲಿ ಕೇಳ್ಬೋದು, ಅದರಿಂದ ಜಾಸ್ತಿ ಯಾರದಂತನೂ ಗೊತ್ತಾಗಲ್ಲ ನಮಗೆ. So slowly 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 Siddharth ಏನೇನು ಏನೇನು ಮುಚ್ಚಿಟ್ಟಿದ್ದಾನೆ ನಿಮಗೆ ಗೊತ್ತಾಗುತ್ತೆ ಫಸ್ಟ್ ಹಾಫಲ್ಲಿ. ಬಟ್ ಬರೀ ಇದು ಕಾರ್ ಮತ್ತು ಇದು ಕಾರ್ನಲ್ಲಿ ಏನೇನು ಫೋನ್ ಕಾಲ್ ಸಿಗುತ್ತೆ ಅದರಿಂದ. So that's it.
Sanya ಅವರೇ, ಈಗ ಕನ್ನಡ ಚಿತ್ರರಂಗದಲ್ಲಿ ಒಗ್ಗಟ್ಟಿಲ್ಲ ಅಂತ ಒಂದು ಮಾತು ಕೇಳಿ ಆಗಿಂದನೂ ಬರ್ತಾ ಇದೆ. ಇತ್ತೀಚೆಗೆ ರೀಸೆಂಟ್ ಆಗಿ ರಮ್ಯಾ ಅವ್ರು ಕೂಡ ಹೇಳಿಕೆ ನೀಡಿರುವಂಥದ್ದು, ಲೈಕ್ ಬಡ್ಡಿಂಗ್ ಸ್ಟಾರ್ಸ್ಗೆ ನೀವು ಒಂದು ಸಿನಿಮಾ ಮಾಡಿದ್ದೀರಾ, ಸೊ ಬಡ್ಡಿಂಗ್ ಆರ್ಟಿಸ್ಟ್ ಆಗಿ ನೀವು ಕೂಡ ಸಪೋರ್ಟಿವ್ ತುಂಬಾ ಇರುವಂಥದ್ದು ಎಷ್ಟು ಮುಖ್ಯ ಆಗುತ್ತೆ ಒಂದು ಕನ್ನಡ ಚಿತ್ರರಂಗದಲ್ಲಿ ಅಂತ?
ಸಿ, ಎಲ್ಲ ಹಂತದಲ್ಲೂ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಬಡ್ಡಿಂಗ್ ಸ್ಟಾರ್ಸ್ ಯಾರೇ ಇರಲಿ, ಒಂದು ಒಂದು ಗಾಡ್ ಫಾದರ್ ಇಲ್ಲ ಅಂತ ಅಂದರೆ, ಅಥವಾ ನಾವು ಗೊತ್ತಿರೋ ಅಂಥ ಮನೆತನದಿಂದ ಬಂದಿಲ್ಲ ಅಂತ ಅಂದರೆ ನಮಗೆ ಬೆಳೆಯೋಕ್ಕೆ ಕಷ್ಟನೇ ಆಗುತ್ತೆ. ಯಾಕಂದರೆ ಅವಕಾಶಗಳು ಅಷ್ಟು ಸುಲಭವಾಗಿ ನಮಗೆ ಸಿಗೋ ಅಂಥದ್ದಲ್ಲ. ನಾವು from the ground we have to build ourselves up. So especially ಕನ್ನಡದಲ್ಲಿ ನಂಗೆ ನೋಡೋಕೆ ಹೋದರೆ ಬಡ್ಡಿಂಗ್ ಸ್ಟಾರ್ಸ್ ಬಡ್ಡಿಂಗ್ ಸ್ಟಾರ್ಸ್ ಇರಲಿ ಅಥವಾ newcomers, anybody for that matter, technicians ಆಗಿರಲಿ ಅಥವಾ ಆ್ಯಕ್ಟರ್ಸ್ ಆಗಿರಲಿ, ಅವರಲ್ಲಿ ಹೊಸತನ ಏನೋ ಇರುತ್ತೆ, ಅವ್ರಿಗೆ ಆ ತುಡಿತಾ ಇರುತ್ತೆ. ಯುನೋ ಕಮರ್ಷಿಯಲ್ಗೋಸ್ಕರ ಮಾಡಬೇಕು ಅನ್ನೋದು ಇರುತ್ತೆ. ಹೌದು, ನಮ್ಮ ಸಿನಿಮಾ ಇಷ್ಟು ದುಡ್ಡು ಸಂಪಾದಿಸ್ಕೋಬೇಕು ಟಿಕೆಟ್ಸ್ ಮೂಲಕ ಅನ್ನೋದು ಇರುತ್ತೆ. ಬಟ್ ಒಂದು ಹೊಸ ಕಥೆನ ಕೊಡಬೇಕು, ಒಂದು ಹೊಸ ತಿರುವನ್ನು ನಾವು ತರಬೇಕು ಅನ್ನೋ ಆ ಛಲ ಇರುತ್ತಲ್ಲ, ಅದಿನ್ನೂ ಅವರಲ್ಲಿ ಸತ್ತಿರಲ್ಲ. ಸೊ ಅದಕ್ಕೋಸ್ಕರನಾದರೂ ನಾವು ಬಡ್ಡಿಂಗ್ ಸ್ಟಾರ್ಸ್ಗೆ ಅಥವಾ ಬಡ್ಡಿಂಗ್ ಟ್ಯಾಲೆಂಟ್ಸ್ಗಳಿಗೆ ಆ ಜಾಗನ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀನಿ.
ಕತೆ ಎಂಡೇ ಆಗೋಯ್ತು, ನೀವಿರ್ಲಿಲ್ಲ, ಫ್ಯಾನ್ಸ್ ಜೊತೆ ಹೋಗ್ಬಿಟ್ರಿ ನೀವು.
ಇಲ್ಲ ಮ್ಯಾಮ್, ಯಾವತ್ತೂ ಫ್ಯಾನ್ಸ್ ಫಸ್ಟ್ ಅಲ್ಲ, ಸೊ ಸೆಲ್ಫಿ ಕೇಳ್ತಾ ಇದ್ರು, ಹೋಗಿದ್ದೆ.
ಅದಿರ್ಲಿ, ಈಗ Very good. ಈಗ ಬಿಗ್ ಬಾಸ್ಗೆ ಆಲ್ರೆಡಿ ಇಬ್ರು ಹೋಗಿ ಬಂದ್ಬಿಟ್ಟಿದ್ದೀರಾ, ಅವರು ಸೀಸನ್ ನೈನ್, ನೀವು ಸೀಸನ್ ಟೆನ್. ಅವರು ನೆಕ್ಸ್ಟ್ ಬಿಗ್ ಬಾಸ್ ಕಳಿಸ್ಬೇಕು ಅಂತಿದ್ದೀರಾ ಹೆಂಗೆ? ಹಾ, ನೆಕ್ಸ್ಟ್ ಅದನ್ನೇ ಅದನ್ನೇ ನೆಕ್ಸ್ಟ್ ಬಿಗ್ ಬಾಸ್ ಅವ್ರನ್ನ ಕಳಿಸ್ಬೇಕಂತಿದ್ದೀರಾ?
ಮ್ಯಾಮ್, ಬಿಗ್ ಬಾಸ್ ಅಲ್ಲಿ ಒಂದು ವಾರ ಇರಲ್ಲ ಮ್ಯಾಮ್. ಇಲ್ಲ, ನಾನು ಆ್ಯಕ್ಚುಲಿ ರೆಫರ್ ಮಾಡಿದ್ದೆ, ಅವರು ಏನೋ <laughs> I did I did but I I don't think ಅವನು ಆರ್ಟಿಸ್ಟ್ ಮ್ಯಾಮ್. ಅಂದರೆ is a very serious actor and he wants to, ಅಂದರೆ ಅವನು ಹೊರಗಡೆನೂ ಬೇರೆ ಎಲ್ಲೂ ಬಂದು ಕಾಣಿಸ್ಕೊಳ್ಳಲ್ಲ, ಇನ್ನೇನು ಮಾಡಲ್ಲ. ಅವನಾಯಿತು, ಅವ್ನ ಆ್ಯಕ್ಟಿಂಗ್ ಆಯಿತು, ಥಿಯೇಟರ್ ಆಯಿತು. ಸೊ ಬಿಗ್ ಬಾಸ್ ಅವನು ಅಷ್ಟು ಇಂಟ್ರೆಸ್ಟ್ ಇಲ್ಲ ಅನ್ಸುತ್ತೆ.
ಏ ಬಿಗ್ ಬಾಸ್ಗೆ ಹೋಗಿದ್ದಾನೆ ಅಂತ ನನಗೆ ಬಿಲೀವ್, I can't believe. ಯಾಕಂದ್ರೆ ನಾನು ಇವನ ಜೊತೆ ನಾಟಕ ಎಲ್ಲ ಮಾಡಿದ್ದೀನಿ. But I am very happy for his journey. ಏನಾದರೂ ಇರಲಿ, ಬಿಗ್ ಬಾಸ್ ನನ್ನ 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 ಕೆಪಾಸಿಟಿನೇ ಇಲ್ಲ.
ಅಲ್ಲ, ಬಹುಶಃ ನೀವು ಬಿಗ್ ಬಾಸ್ಗೆ ಹೋದ್ರೆ ನಿಮ್ದೇ ವೃತ್ತ ಬರ್ಕೋತೀರೋ ಏನೋ.
ಅಲ್ಲಿ ಇನ್ನೊಂದು ಸಿನಿಮಾ ಮಾಡ್ತೀರೇನೋ ಅಲ್ವಾ ಕತೆನ?
ಅಷ್ಟು ಅಷ್ಟು ದೊಡ್ಡ ಆರ್ಟಿಸ್ಟ್ ಇಲ್ಲ ನಾನು ಈಗ.
ಯಾಕೆ ಯಾಕೆ ಹೋಗಿಲ್ಲ ನೀವು ಅಂತ? ಅವರು ರೆಫರ್ ಮಾಡಿದ್ರು ಹೋಗಲ್ಲ ಅಂತಂದ್ರೆ?
ಸ್ನೇಹಿತ ಇಷ್ಟು ದೊಡ್ಡ ಆರ್ಟಿಸ್ಟ್ ಇಲ್ಲ ನಾನು, ಅದಕ್ಕೆ ನನ್ನ ಕೈಯಲ್ಲಿ ಆಗಲ್ಲ ಅದು. ನಾನೀಗ ಬರೀ ಸಿನಿಮಾ ಆ್ಯಕ್ಟಿಂಗ್ ಎಲ್ಲ ಮಾಡ್ತಾ ಇದ್ದೇನೆ. ಬಿಗ್ ಬಾಸ್ ಅಂದರೆ ಬೇರೆ ಲೆವೆಲ್ ಆರ್ಟಿಸ್ಟ್ ಬೇಕು, ಸೊ ಅದು ನನ್ನ ಕೈಯಲ್ಲಿ ಆಗಲ್ಲ.
ಇನ್ನೇನು ಕಾಲು ಎಳಿತಾ ಇದ್ದಾನ, ಹೊಗಳ್ತಾ ಇದ್ದಾನ, ಏನೂ ಗೊತ್ತಾಗ್ತಾ ಇಲ್ಲ.
ಅಲ್ಲ, ಫ್ರೆಂಡ್ಸ್ ಎಲ್ಲ ನಿಮಗೆ ಗೊತ್ತಿರಬೇಕು, ಕಾಲು ಎಳಿತಿದ್ರು ಹೊಗಳ್ತಾ.
ಅವನು ಅವನಿಗೆ ಆಕ್ಟಿಂಗ್ ಪಾರ್ಟ್ ಟೈಮ್ ಜಾಬು, ಕಾಲು ಎಳಿಯೋದು ಫುಲ್ ಟೈಮ್ ಜಾಬ್.
ಓ ಹಂಗೆ.
ಯಾ
ಈಗ ಸಿನಿಮಾ ಹೊರತುಪಡಿಸಿ ಒಂದು ಬಿಗ್ ಬಾಸ್ ಪ್ರಶ್ನೆ ಕೇಳೋದಾದ್ರೆ ಸಾನಿ ಅವ್ರಿಗೆ, ಬಿಗ್ ಕೊನೆಗೂ ಸುದೀಪ್ ಸರೇ ನಡೆಸ್ತಾ ಇದ್ದಾರೆ, ಇನ್ನು ನೆಕ್ಸ್ಟ್ ಫೋರ್ ಸೀಸನ್ಗೂ ಅವರೇ ಸೈನ್ ಮಾಡಿರುವಂಥದ್ದು, ಮತ್ತೆ ಎಷ್ಟು ಖುಷಿ ಆಗುತ್ತೆ ನಿಮಗೆ ಅಂತ?
ಅಂದರೆ ಜನರಿಗೆ ಜನರಿಗೆ ಅವ್ರ ನಿರೂಪಣೆ ನೋಡೋದು ತುಂಬ ಖುಷಿ ಆಗುತ್ತೆ. ಸೊ ಅವರು ಜನರ ಪ್ರೀತಿನ ರೆಸ್ಪೆಕ್ಟ್ ಮಾಡಿ ಅವ್ರು ಒಪ್ಕೊಂಡಿರೋದು ಆಬ್ವಿಯಸ್ಲಿ ಖುಷಿನೇ ಆಗುತ್ತೆ. ಯಾಕಂದರೆ ಅವರ ಮಾತಿನ ಚಾಕಚಕ್ಯತೆ ಏನಿದೆ ಅಥವಾ ಅವ್ರು ಯೋಚನೆ ಮಾಡಿ ಹೇಳುವ ರೀತಿ, ನಮಗೆ ನಮ್ಮನ್ನೆಲ್ಲರೂ ತಿದ್ದುವ ರೀತಿ, I think ಅವ್ರು ಅದನ್ನು ತುಂಬ ಒಂದು ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ. ಆ್ಯಂಡ್ ಆ ಜಾಗದಲ್ಲಿ ಬೇರೆ ಯಾರನ್ನೂ ನಾವು ಇದ್ದವ್ರಿಗೂ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಆಗಿಲ್ಲ. So I'm happy.
Okay ಸ್ನೇಹಿತವ್ರೆ, Sudeep sir comeback ಅನ್ನೋ ವರ್ಡ್ ಯೂಸ್ ಮಾಡಬಾರ್ದು, ಬಟ್ ಏನಂದ್ರೆ ಅವರು ನಾನು ಇನ್ಮೇಲೆ ಮಾಡೋದಿಲ್ಲ ಬಿಗ್ ಬಾಸ್ ಅಂತ ಹೇಳಿದ್ರು, ಬಟ್ ಕೊನೆಗೂ ನಾನೇ ಮಾಡ್ತಿದ್ದೀನಿ, ನೆಕ್ಸ್ಟ್ ಫೋರ್ ಸೀಸನ್ಸ್ಗೂ ನಾನೇ ಮಾಡ್ತೀನಿ ಅನ್ನೋಂಥದ್ದು ಹೇಳಿದ್ದಾರೆ.
ma'am ಮ್ಯಾಮ್ ಅಂದರೆ to me Bigg Boss and Sudeep sir are inseparable. ಅಂದರೆ ನಮಗೆ ಯಾವಾಗಲೂ ಬಿಗ್ ಬಾಸ್ ಸುದೀಪ್ ಸರ್ರೇ. ಅಂದರೆ ಸುದೀಪ್ ಸರ್ ಬಿಗ್ ಬಾಸನ್ನು ಹೋಸ್ಟ್ ಮಾಡ್ತಾ ಇದ್ದಾರೆ ಅಂತಲ್ಲ, ನಮಗೆ ಯಾವಾಗಲೂ we respect Bigg Boss because we think Sudeep sir is Bigg Boss. And ಹೇಗೆ ಆ, ಕೃಷ್ಣ ಇಲ್ಲದೆ ಮಹಾಭಾರತ ಇಲ್ವೋ, ಕಿಚ್ಚ ಸರ್ ಇಲ್ಲದೆ ಬಿಗ್ ಬಾಸು ಇಲ್ಲ. ಆ್ಯಂಡ್ ಸೊ ಅದನ್ನು I think everyone understood it after a point. And ಯಾರೂ ಮಾಡಿಲ್ಲ, ಹನ್ನೆರಡು ಸೀಸನ್ ಯಾರೂ ಹೋಸ್ಟ್ ಮಾಡಿಲ್ಲ. ಸೊ ಸುದೀಪ್ ಸರ್ ಮಾಡ್ತಾ ಇದ್ದಾರೆ. And I I think it's very nice thing.
Okay, ಕೊನೆಯದಾಗಿ ವೃತ್ತ ಸಿನಿಮಾಗೆ ಇಬ್ರು ಸ್ಟಾರ್ಸ್, ಹೊಸ ಸ್ಟಾರ್ಗೆ ಏನ್ ಹೇಳ್ತೀರಾ? ವಿಶ್ ಮಾಡ್ಬಿಡಿ. ನೋಡಿ ಅವರು ಕ್ಯೂರಿಯಾಸಿಟಿ, ಅವ್ರಿಗೆ ಏನ್ ಹೇಳ್ತೀರಾ ಅಂತ.
ಇಲ್ಲ, ನನ್ಗೆ ಗೊತ್ತು ಇವ್ರ ಸಪೋರ್ಟ್, ನಿಮಗೆ ಹೇಳಿ.
ಸಿ ಇವಾಗ ವೃತ್ತ ಅಂತ ಅಂದರೆ ನೀವೀಗ ಸರ್ಕಲ್ ಅಂತ ಹೇಳ್ಬೋದು. ಅಂದರೆ ಇವಾಗ ಇವ್ರ ಲೈಫು ಇವಾಗ ಒಂದು ಫುಲ್ ಸರ್ಕಲ್ ಮೊಮೆಂಟಿಗೆ ತಲುಪ್ತಾ ಇದೆ. ಯಾಕಂದರೆ ಸಿನ್ ನಾವೆಲ್ಲರೂ ಸಿನಿಮಾಗೋಸ್ಕರನೇ ದುಡಿಯೋದು, ನಮ್ಮ ಸಿನಿಮಾಗೋಸ್ಕರ ಕೆಲಸ ಮಾಡಬೇಕು ಅಂತ. ಸೊ ಆ ಆ ಕನಸು ಇವ್ರ ಜೀವನದಲ್ಲಿ ಇವಾಗ ಆಗಸ್ಟ್ ಫಸ್ಟ್ ನನ್ಸಾಗ್ತಾ ಇದೆ. ವೃತ್ತ ಎಲ್ಲ ಕಡೆ ರಿಲೀಸ್ ಆಗ್ತಾ ಇದೆ. ಆ್ಯಂಡ್ ಇವ್ರ ಜರ್ನಿ ಬಗ್ಗೆ ಗೊತ್ತಿದೆ ನನಗೆ. It's it's a very inspiring journey. And ಇವ್ರು ನಂಗೆ ನಿಜವಾಗ್ಲೂ ಸ್ಫೂರ್ತಿನೇ ಎಲ್ಲದರಲ್ಲೂ, ಜೀವನ ಆಗಿರಲಿ ಅಥವಾ ನಟನೆ ಆಗಿರಲಿ ಅಥವಾ ಯಾವುದೇ ಯಾವುದೇ ವೃತ್ತ ವೃತ್ತಿ ಆಗಿರಲಿ, ಇವ್ರು ನನ್ನ ತುಂಬ ಸ್ಫೂರ್ತಿದಾಯಕವಾಗಿ ನಿಂತಿದ್ದಾರೆ ನನ್ನ ಜೀವನದಲ್ಲಿ. So I'm very happy. And ಇದಾದಮೇಲೆ ನಾನು ಹೇಳ್ದಾಗೆ ನಮ್ಮ ಕನ್ನಡ ಸಿನಿಮಾ ರಂಗಕ್ಕೆ, ನಮ್ಮ I think even for Indian cinema, ಯಾಕಂದರೆ ಇವ್ರು ಇವಾಗ ಆಲ್ರೆಡಿ ಹಿಂದಿಲೆಲ್ಲ ನಟ್ಸ್ ಬಂದಿದ್ದಾರೆ. So he's a bigger star than we all are, and he's going to be a bigger star.
Snehith ಅವರೇ, ಸಾನ್ಯಾ ಅವರು ಕೇವಲ ನಟಿ ಅಲ್ಲ, ಡೈಲಾಗ್ ರೈಟರ್ ಕೂಡ ಆಗ್ಬೋದಲ್ಲ?
ಹೌದೌದು, ಆ್ಯಕ್ಚುಲಿ ಶೀಸ್ ರೈಟಿಂಗ್ ಸಮಥಿಂಗ್. ಅಂದರೆ ನಂಗೆ ಗೊತ್ತಿಲ್ಲ, ಹೇಳಂಗಿಲ್ವಾ? ಯಾ ಯಾ ಅವರು <laughs> she's a writer, she'll write and probably ನಮ್ಮ ಮಾಹಿರ್ಗೆ ಬರೀತಾರೆ ಅವರು ನೆಕ್ಸ್ಟು. ಸೊ ನಂದು ಮಾಹಿರ್ದು ತುಂಬ ಹಳೆ journey ma'am. I think two thousand ಸಿಕ್ಸ್ಟೀನಲ್ಲಿ start ಆಗಿದ್ದು. ಅಂದರೆ ನಾನು ಆ್ಯಕ್ಟಿಂಗ್ ಫಸ್ಟ್ ಟೈಮ್ ಆ್ಯಕ್ಟಿಂಗ್ ಮಾಡಿದಾಗ ಅವನು ಆಲ್ರೆಡಿ ಥಿಯೇಟ್ರಲ್ಲಿ ದೊಡ್ಡ ಹೆಸರು. ಆ್ಯಂಡ್ ಇವ್ರ ಅಪ್ಪ ಅಮ್ಮ ಜಫರ್ ಸರ್ ಅಂತ ನಂಗೆ ಥಿಯೇಟ್ರಲ್ಲಿ ಫಸ್ಟ್ ಚಾನ್ಸ್ ಕೊಟ್ಟಿರೋ ಡೈರೆಕ್ಟರು. ಸೊ ಅವಾಗಿಂದ ಅವನು ಕೆಲಸ ಮಾಡ್ಕೊಂಡು ಬರ್ತಾನೆ ಇದ್ದಾನೆ ಆ್ಯಂಡ್ ಯಾವತ್ತೂ ಅವನು ಆ್ಯಕ್ಟಿಂಗ್ ನಿಲ್ಲಿಸಿಲ್ಲ. ಆ್ಯಂಡ್ ಈ ಸಿನಿಮಾ ಅಂದರೆ ಹತ್ತು ವರ್ಷ ಆದಮೇಲೆ ಜನ ಫಸ್ಟ್ ಟೈಮ್ ಅವನು ನೋಡ್ತಾ ಇದ್ದಾರೆ. ಬಟ್ ನಾವು ಅವನ್ನ ತುಂಬ ಚೆನ್ನಾಗಿ ನೋಡಿದ್ದೀವಿ. ಅಂದರೆ ಒಂದು ಸ್ಟೇಜಲ್ಲಿರ್ಬೋದು and we've done a lot of other work also. So ಆ ಫೈನಲ್ ಒಂದು ಮೂಮೆಂಟ್ ಇರುತ್ತಲ್ಲ where everyone finds out about an actor, Vrutha ಆ moment, and I am very proud of him and my support will always be there.
Okay, all the best ನಿಮ್ಮ ಸಿನಿಮಾಗೆ. ಆಗಸ್ಟ್ ಫಸ್ಟ್ ರಿಲೀಸ್ ಆಗ್ತಾ ಇದೆ, ಎಲ್ಲರೂ ನೋಡೋಣ.
ಖಂಡಿತ ಬರಬೇಕು. Thank you so much.
So ಇದಿಷ್ಟು ನಟಿ ಸಾನ್ಯಾ, ನಟ ಸ್ನೇಹಿತ್ ಹಾಗೂ ವೃತ್ತ ಚಿತ್ರದ ನಟ ಮಾಹಿರ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಧನುಷ್ ಜೊತೆಗೆ ಕೀರ್ತಿ ಪಾಟೀಲ್, guarantee news, ಬೆಂಗಳೂರು.